ಹಲವು ವರ್ಷಗಳಿಂದಲೂ ಬಗರ್ ಹುಕಂ ದರಖಾಸ್ತು ಸಮಿತಿ ರಚನೆಯಾಗದ ಕಾರಣ ಸಾವಿರಾರು ಮಂದಿ ರೈತರಿಗೆ ತೊಂದರೆ ಆಗುತ್ತಿದೆ, ಭೂಮಿ ವಂಚಿತರಾಗುವಂತಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್ ದೂರಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅನೇಕ ವರ್ಷಗಳಿಂದಲೂ ದರಖಾಸ್ತು ಸಮಿತಿ ರಚನೆ ಆಗಿಲ್ಲ. ಕೇಳಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಜೆಡಿಎಸ್ನ ಶಾಸಕರು ಇದ್ದಾರೆ, ಹಾಗಾಗಿ ಸಮಿತಿ ರಚನೆ ಆಗಿಲ್ಲ ಎನ್ನುತ್ತಾರೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ರಾಜೀವ್ ಗೌಡ, ಪುಟ್ಟು ಆಂಜಿನಪ್ಪ ಹಾಗೂ ಮಾಜಿ ಶಾಸಕ ವಿ ಮುನಿಯಪ್ಪ ಅವರ ಬೆಂಬಲಿಗರ ಬಣಗಳಿದ್ದು, ಈ ಮೂರು ಬಣಗಳ ನಡುವೆ ದರಖಾಸ್ತು ಸಮಿತಿಗೆ ನಾಮನಿರ್ದೇಶನಕ್ಕೆ ಹೆಸರುಗಳನ್ನು ಸೂಚಿಸುವಲ್ಲಿ ಒಮ್ಮತ ಮೂಡದ ಕಾರಣ ದರಖಾಸ್ತು ಸಮಿತಿಗೆ ನೇಮಕಾತಿ ಆಗಿಲ್ಲ ಎನ್ನುವ ಮಾತುಗಳು ಕೂಡ ಕೇಳಿಬರುತ್ತಿವೆ. ಈ ಎರಡರಲ್ಲಿ ಯಾವುದೇ ಕಾರಣಕ್ಕಾಗಲಿ ದರಖಾಸ್ತು ಸಮಿತಿ ರಚನೆ ಆಗದಿದ್ದರೂ ತೊಂದರೆ ಮಾತ್ರ ರೈತರಿಗೆ ಆಗುತ್ತಿದೆ. ಅನೇಕ ವರ್ಷಗಳಿಂದಲೂ ಬಗರ್ ಹುಕಂ ಸಾಗುವಳಿ ಚೀಟಿಗಾಗಿ ಅರ್ಜಿ ಹಾಕಿಕೊಂಡು ತಾವು ಸ್ವಾಧೀನದಲ್ಲಿದ್ದು ಕೃಷಿ ನಡೆಸುತ್ತಿರುವವರು ಜಮೀನು ಮಂಜೂರಿಗಾಗಿ ಬಕಪಕ್ಷಿಗಳಂತೆ ಕಾದಿದ್ದಾರೆ ಎಂದರು. ರಾಜಕೀಯ ಕಾರಣಕ್ಕೋ ಇಲ್ಲವೋ ರೈತರ ಬಗ್ಗೆ ನಿರ್ಲಕ್ಷ್ಯಕ್ಕೋ ದರಖಾಸ್ತು ಸಮಿತಿ ರಚನೆ ಆಗದೆ ರೈತರಿಗೆ ತೊಂದರೆ ಆಗುವುದಕ್ಕೆ ನಾವು ಬಿಡುವುದಿಲ್ಲ. ಕೂಡಲೇ ಸಮಿತಿ ರಚನೆ ಆಗಬೇಕು, ಭೂ ಮಂಜೂರಾತಿಗೆ ಕ್ರಮ ಕೈಗೊಳ್ಳಬೇಕು. ಒಂದೊಮ್ಮೆ ಸಮಿತಿ ಇಲ್ಲದಿರುವಾಗ ಜಿಲ್ಲಾಧಿಕಾರಿಗಳೇ ಸಭೆ ನಡೆಸಿ ನಿಯಮದಂತೆ ಭೂಮಿ ಮಂಜೂರು ಮಾಡಲು ಅವಕಾಶವಿದ್ದು ಆ ಕೆಲಸವಾದರೂ ಆಗಬೇಕೆಂದು ಒತ್ತಾಯಿಸಿದರು. ಇನ್ನು ಕೆಐಎಡಿಬಿಯ ಯಾರು ಜಮೀನನ್ನು ಬಿಟ್ಟುಕೊಡಲು ಸಿದ್ಧರಿದ್ದಾರೋ ಅಂತಹ ರೈತರ ಜಮೀನನ್ನು ಮಾತ್ರವೇ ಸ್ವಾಧೀನ ಪಡಿಸಿಕೊಂಡು ರೈತರಿಗೆ ಪ್ರದೇಶ ಅಭಿವೃದ್ಧಿ ಪಡಿಸಲು ನಮ್ಮ ಅಭ್ಯಂತರವಿಲ್ಲ. ಇನ್ನು ಯಾರು ಜಮೀನು ನೀಡುವುದಿಲ್ಲವೋ ಅವರ ಜಮೀನನ್ನು ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡಬೇಕೆಂದು ಮನವಿ ಮಾಡಿದರು. ಈ ಬಗ್ಗೆ ಸರ್ಕಾರ ಕೆಐಡಿಬಿಯು ಅಧಿಕೃತವಾಗಿ ಪ್ರಕಟಣೆ ಹೊರಡಿಸಿ ರೈತರಲ್ಲಿನ ಆತಂಕವನ್ನು ದೂರ ಮಾಡಬೇಕೆಂದು ಅವರು ಒತ್ತಾಯಿಸಿದರು. ದಸಂಸ ತಾಲೂಕು ಸಂಚಾಲಕ ದೊಡ್ಡ ತಿರುಮಲಯ್ಯ, ಸಂಘಟನಾ ಸಂಚಾಲಕರಾದ ನರೇಶ್, ರಾಜ್ಕುಮಾರ್, ಎನ್ ದ್ಯಾವಪ್ಪ, ಅರುಣ ಹಾಜರಿದ್ದರು. ವರದಿ ಲೋಕೇಶ್, PrajaPower TV, ಶಿಡ್ಲಘಟ್ಟ.
ಆಗಿಲ್ಲ. ಆಮೇಲೆ ಕೆಲವು ಅರ್ಜಿದಾರರಿಗೆ ಜಮೀನು ಮಂಜೂರಿ ಆಗಿದ್ರು ಕೂಡ, OM ಆಗಿ ಸಾಗುವಳಿ ಚೀಟಿ ಇಶ್ಯೂ ಆಗಿದ್ರು ಕೂಡ ಅವರಿಗೆ ಖಾತೆ ಮಾಡಿಕೊಡ್ತಾ ಇಲ್ಲ. ಖಾತೆ ಮಾಡಿಕೊಡೋದ್ರಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಇನ್ನು ಕೆಲವರಿಗೆ ನಮೂನೆ 50, 53ರಲ್ಲಿ ಹಾಕಿರ್ತಕ್ಕಂಥ ಅರ್ಜಿದಾರರಿಗೆ 50 ಕ್ಲೋಸ್ ಆಗಿದೆ ಅಂತಕ್ಕಂಥ ಒಂದು ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾವ ತರ ಕ್ಲೋಸ್ ಆಗುತ್ತೆ? 50 ಅರ್ಜಿ ಕಾನೂನುಬದ್ಧವಾಗಿ ಸಲ್ಲಿಸಿರ್ತಕ್ಕಂಥ ಅರ್ಜಿ, ಅದು ಸರ್ಕಾರದ ಸುತ್ತೋಲೆ ಇದೆ ಅಂತಕ್ಕಂಥ ಸಬೂಬನ್ನ ತಾಲೂಕು ಆಡಳಿತಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸರಿಪಡಿಸ್ಬೇಕು.
ಈ ಸಮಿತಿ ಮಾಡುವಲ್ಲಿ ತಾಂತ್ರಿಕ ದೋಷಗಳು, ತಾಂತ್ರಿಕ ತೊಂದರೆಗಳೇನಾದರೂ ಇದ್ರೆ ಕಾನೂನಿನಲ್ಲಿ ಒಂದು ಅವಕಾಶ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳೇ ಈ ತಾಲೂಕಿಗೆ ಬಂದು ಏನು ಸದಸ್ಯ ಕಾರ್ಯದರ್ಶಿಗಳು ಯಾರಿದ್ದಾರೆ, ತಹಶೀಲ್ದಾರ್ ಅವ್ರ ನೇತೃತ್ವ, ಅವ್ರ ಜೊತೆಯಲ್ಲಿ ಒಂದು ಸಭೆಯನ್ನು ನಡೆಸಿ, ಬಗರ್ ಹುಕುಂ ಸಮಿತಿಯನ್ನು ನಡೆಸಿ ಸಾಗುವಳಿ ಅರ್ಹ ಫಲಾನುಭವಿಗಳಿಗೆ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಲಿಕ್ಕೆ, ಮಂಜೂರಿ ಮಾಡಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ಆ ಕೆಲಸನಾದರೂ ಜಿಲ್ಲಾಧಿಕಾರಿಗಳ ಕಡೆಯಿಂದ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಎರಡನೆಯದು, ಇವತ್ತು KIADB ವಿಚಾರ ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಜಂಗಮಕೋಟೆ ಹೋಬಳಿ 13 ಹಳ್ಳಿಗಳಲ್ಲಿ 2823 ಎಕರೆ ಜಮೀನಿನ ಸ್ವಾಧೀನ ಪ್ರಕ್ರಿಯೆ ಏನಿದೆ ಅದರ ಹೋರಾಟಗಳು ನಡೀತಾನೆ ಇದೆ ನಿರಂತರವಾಗಿ. ಮಾನ್ಯ ಮುಖ್ಯಮಂತ್ರಿಗಳು 2-3 ಡೇಟ್ ಕೊಟ್ಟು ಸಭೆಗಳನ್ನ ಮುಂದೂಡಿದ್ದಾರೆ. ಈಗ ಮತ್ತೆ ಡೇಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಒತ್ತಾಯ ಏನಂತಂದ್ರೆ, ಏನು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿನಲ್ಲಿ ಹೋಬಳಿ ವಿಚಾರವಾಗಿ ಅಲ್ಲಿನ ಜಮೀನು.
ಯಾವುದೇ ಒಂದು ಸ್ವಾರ್ಥ ಇಲ್ದಿರ, ನಮ್ಮ ಯಾವುದೇ ಒಂದು ದ್ವೇಷ ಮನೋಭಾವನ ನಾವು ಇಟ್ಕೊಳ್ದಿರ, ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಅವ್ರ ಪರವಾಗಿ ನಿಂತು, ನಾವು ಅವ್ರ ವಿರುದ್ಧವಾಗಿ ಯಾರೇ ಒಂದು ಅನ್ಯಾಯ ಮಾಡಿದ್ರು ಕೂಡ, ಅದು ಯಾವುದೇ ಒಂದು ದೊಡ್ಡ ಶಕ್ತಿ ಆಗಿದ್ರು ಕೂಡ, ಯಾವುದೇ ರಾಜಕಾರಣಿ, ಯಾವುದೇ ಅಧಿಕಾರಿ, ಯಾವುದೇ ಪ್ರಭಾವಿ ಆಗಿದ್ರು ಕೂಡ ಹಿಂಜರಿಕೆ ಆಗದೆ, ಯಾವುದೇ ಭಯ ಭೀತಿ ಇಲ್ದರೆ, ಯಾವುದೇ ಸ್ವಾರ್ಥ ಇಲ್ದರೆ, ಯಾವುದೇ ಒಂದು ಕುಚೇಷ್ಟೆ ಇಲ್ದಿರ ನಾವು ಮನಸ್ಪೂರ್ವಕವಾಗಿ ಪ್ರಾಮಾಣಿಕವಾಗಿ ಯಾರು ನೊಂದು ನಮ್ಮ ಹತ್ರ ಬರ್ತಾರೋ ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಟ್ಟು ಅವ್ರ ಪರವಾಗಿ ನಿಂತು ನಮ್ಮ ನಾಯಕರು ಏನು ನಮ್ಗೆ ಆಯ್ಕೆ ಮಾಡಿ ನಮ್ಮ ಸಮಾಜ ಸೇವೆ ಮಾಡಿ ದಲಿತರಿಗೆ ನ್ಯಾಯ ಕೊಡಿಸಿ ಅಂತ ನಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ಆ ಭರವಸೆ ನಾವು ಉಳಿಸ್ಕೊಂತೀವಿ ಅನ್ನೋದು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಈಗ ಏನು ಇದುವರೆಗೂ TSP SCP ಹಣ ದುರ್ಬಳಕೆ ಆಗಿದೆ ನಮ್ಮ ನಾಯಕರು ಹೇಳಿದ್ರು. ಆ ದುರ್ಬಳಕೆ TSP ಮಾನ್ಯ ಸಿದ್ದರಾಮಯ್ಯ ಅವರು 2013 ಆ ಒಂದು ಕಾಲದಿಂದ ಕೂಡ ಇದು ತುಂಬಾ ಪ್ರಚಾರಕ್ಕೆ ಬಂತು. SCP TSP ಹಣ ಈ ರೀತಿ SCಗಳಿಗೆ, SC ST ಜನಾಂಗಕ್ಕೆ ಅಭಿವೃದ್ಧಿ ಮಾಡ್ತಾ ಹೇಳ್ಬಿಟ್ಟು ಅವ್ರ ಕಾಲದಿಂದ 2025ರವರೆಗೂ ಕನಿಷ್ಠ ಆದ್ರೂ ಕೂಡ 2 ಲಕ್ಷ, 2.5 ಲಕ್ಷಕ್ಕಿಂತ ಅಧಿಕವಾಗಿ 2.5 ಲಕ್ಷ ಕೋಟಿ ಅಧಿಕವಾಗಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಈ ಅನುದಾನ ಬಿಡುಗಡೆ ಮಾಡಿ ಕರೆಕ್ಟಾಗಿ ಸದ್ಬಳಕೆ ಮಾಡಿದ್ರೆ ಏನ್ ನಾವು ಪಾಪ್ಯುಲೇಷನ್ SC ST ಸಮುದಾಯ ಕರ್ನಾಟಕದಲ್ಲಿದೆ, ಒಂದೊಂದು ತಲೆಗೆ ಕನಿಷ್ಠ ಅಂದ್ರೂ ಕೂಡ 42ರಿಂದ 45 ಕೋಟಿ ಖರ್ಚು ಮಾಡಬೇಕಿತ್ತು. ಅಷ್ಟು ಅನುದಾನ ಕರೆಕ್ಟಾಗಿ ಖರ್ಚು ಮಾಡಿದ್ರೆ ಯಾವ ಕೆರೆಗಳಲ್ಲಿ ಯಾವ ಒಂದು ಊರುಗಳಲ್ಲಿ ಕೂಡ ದಲಿತರು ಬಡವರಾಗಿ ಉಳಿತಾ ಇಲ್ಲ. ಹೆಸರಿಗೆ ಮಾತ್ರ ಅನುದಾನ ನಮಗ್ ಕೊಟ್ಬಿಟ್ಟು ಬರೀ ಬೆಣ್ಣೆ ತಗೊಂಡು ಓಡಿಸ್ಬಿಟ್ಟು ಖಾಲಿ ಕೈ ಮಾತ್ರ ದಲಿತರಿಗೆ ಓಡಿಸ್ಬಿಟ್ಟು ಈ ಬೇರೆ ನಮ್ಮ ಸಹೋದರ ಸಮುದಾಯಗಳಿಗೆ ಏನ್ ಅನಿಸ್ತಾ ಇದೆ, ಬರೋ ಅನುದಾನಗಳೆಲ್ಲ ಬರೀ SC TSP ಅಂತ ಇವ್ರಿಗೆ ಕೊಡ್ತದೆ ಇವ್ರಿಗೆ ಕೊಡ್ತದೆ ಅಂದ್ಬಿಟ್ಟು ನಮ್ಮನ್ನ ಒಂಥರ ಮಿಸ್ಗೈಡ್ ಮಾಡಿ ನಮ್ಮನ್ನ ಅವರಿಗೆ ನಮ್ಮ ಮೇಲೆ ದ್ವೇಷ ಹುಟ್ಟೋ ತರ ಈ ಸರ್ಕಾರಗಳು ಆಡಳಿತ ವರ್ಗ ನಮ್ಮ ಮೇಲೆ ತೋರಿಸ್ತಾ ಇದೆ. ಇದೆಲ್ಲ ಸುಳ್ಳು. ಬೇಕಾದ್ರೆ ಯಾವುದೇ ಒಬ್ಬ ಅಧಿಕಾರಿ ಈಗ ಯಾರು ಬಜೆಟ್ ಮಂಡನೆ ಮಾಡ್ತಿದ್ದಾರೆ, ಯಾರು ಹೊಸ ಹೊಸ ಯೋಜನೆಗಳು ಕ್ರಿಯಾ ಯೋಜನೆಗಳು ರೂಪಿಸ್ತಾ ಇದ್ದಾರೆ, ಇವ್ರು ಬಂದು ದಲಿತ ಕೆರೆಗಳಲ್ಲಿ ಓಡಾಡ್ಲಿ. ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚಾಗಿ ನಾವು ಉದ್ಧಾರ ಆಗಿದೀವಿ ಅಂದ್ರೆ ಅದೆಲ್ಲೂ ಇಲ್ಲ, ಬರೀ ನಾಮಕಾವಸ್ಥೆ ಅವೆಲ್ಲ ಮಾಡ್ತಾರೆ ಯೋಜನೆಗಳು. ಈಗಲೂ ನಮ್ಮ ದಲಿತ ಕೆರೆಗಳಲ್ಲಿ ಹೋಗಿ ಇರೋ ಗಬ್ಬು ಹೋಗ್ತಾ ಇಲ್ಲ, ಇರೋಕ್ ಮನೆಗಳಿಲ್ಲ.
ದುಡ್ಡು ತಿನ್ನೋಕೆ ಉದ್ಯೋಗಗಳಿಲ್ಲ, ಸರಿಯಾಗಿ ಒಂದು ಮೂಲಭೂತ ಸೌಕರ್ಯಗಳಿಲ್ಲ. ಹೆಸರಿಗೆ ಮಾತ್ರ SCP TSP ಹಣದಿಂದ ಕೋಟ್ಯಾಂತರ ರೂಪಾಯಿ ದಲಿತರಿಗೆ ಖರ್ಚು ಮಾಡ್ತಾ ಇದ್ವಿ. ಈಗ ಏನ್ ನಾವು ನಮ್ಮ ಒಂದು ಡಿಮ್ಯಾಂಡ್ ಏನಾಗಿದೆ, ನಮ್ಮ ಒಂದು ಆಗ್ರಹ ಏನಾಗಿದೆ ಅಂದ್ರೆ, ಬರೀ ಹೆಸರು ಮಾತ್ರ ನಮ್ದು ಇಟ್ಬಿಟ್ಟು ಯಾವ ಯಾವ ಕಡೆ ದುಡ್ಡು ಹೋಗ್ತಿದೆ, ಯಾರು ಅದನ್ನ ದುಡ್ಡಿನ ಮಜಾ ಮಾಡ್ತಿದ್ದಾರೆ, ಇದೆಲ್ಲ ಕೂಡ ತನಿಖೆ ಆಗ್ಬೇಕು. ಯಾರೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಶಾಮೀಲಾಗಿ ಇದನ್ನ ದುರ್ಬಳಕೆ ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ನಡೆಸಬೇಕು. ಇದಕ್ಕೆ ಮತ್ತೆ ಇನ್ನೊಂದೇನಾಗಿದೆ ಅಂದ್ರೆ, ಈ ಅಟ್ರಾಸಿಟಿ ಕೇಸು, ದಲಿತರ ರಕ್ಷಣೆಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆಯ ಕಾಯ್ದೆ, ಅಟ್ರಾಸಿಟಿ ಕೇಸ್ ಇದೆಯಲ್ಲ, ಈ ಕೇಸ್ ಏನಾಗ್ತಿದೆ ಅಂದ್ರೆ, ದಲಿತರ ರಕ್ಷಣೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಈ ಒಂದು ಕಾಯ್ದೆ ತಂದಿದ್ರೆ ನಮ್ಮಲ್ಲೇ.
ಈಗ ಹೊಸದಾಗಿ ಬಂದಿರತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಈ ಬಗ್ಗೆ ಒಂದು ಸಭೆ ನಡೆಸಬೇಕು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನೆಲ್ಲ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸಭೆ ಕರೆದು ಇದನ್ನ ಏನು ವಿಚಾರವನ್ನೆಲ್ಲ ತೆಗೆದುಕೊಂಡು ಅಂಕಿಅಂಶಗಳ ಸಮೇತ ಇದನ್ನೆಲ್ಲ ತೆಗೆದುಕೊಂಡು ಎಲ್ಲೆಲ್ಲಿ ಲೋಪ ಆಗಿದೆ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಆಗಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸ್ತಕ್ಕಂಥ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ SCP TSP ಅನುದಾನ ಯಾವುದೇ ರೀತಿಯಲ್ಲಿ ದುರ್ಬಳಕೆ ಆಗದಂತೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ. ಆಮೇಲೆ ಇಡೀ ತಾಲೂಕಿನಲ್ಲಿ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆಗಳ ಅಧಿಕಾರಿಗಳು ಸಮರ್ಪಕವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಬಡವರಿಗೆ, ದೀನದಲಿತರಿಗೆ, ಶೋಷಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಅರ್ಹ ಸೌಲಭ್ಯಗಳನ್ನ ತಲುಪಿಸುವಲ್ಲಿ ವಿಫಲರಾಗಿದ್ದಾರೆ. ಇವತ್ತು ರೇಷ್ಮೆ ಇಲಾಖೆ ಇರ್ಬೋದು, ತೋಟಗಾರಿಕೆ, ಕೃಷಿ, ಈ ಕಾರ್ಯಗಳ ಈ ಎಲ್ಲ ಇಲಾಖೆಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಎಲ್ಲ ಮಧ್ಯವರ್ತಿಗಳನ್ನ ಮುಂದೆ ಇಟ್ಕೊಂಡು ಅವರು ಭ್ರಷ್ಟಾಚಾರ ನಡೆಸಿ ಫಲಾನುಭವಿ ಒಬ್ಬರಿದ್ರೆ ಅವರ ನೆಪದಲ್ಲಿ ಸೌಲಭ್ಯ ಇನ್ನೊಬ್ಬರಿಗೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಈ ಎಲ್ಲದರ ಬಗ್ಗೆ ತಾಲೂಕು ದಂಡಾಧಿಕಾರಿಗಳು ಗಮನ ಹರಿಸಬೇಕು. ಈ ಎಲ್ಲ ಅಕ್ರಮಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಸೂಕ್ತ ಕ್ರಮಗಳನ್ನ, ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೋಬೇಕು ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಮತ್ತು ಜಿಲ್ಲಾ ಶಾಖೆ ಈ ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
ಆ ಇರೋ ಬರೋ ಜಮೀನನ್ನ ದೌರ್ಜನ್ಯ ಮಾಡಿ ಕಿತ್ಕೊಂಡ್ರೆ, ಆ ಕಂಪ್ನಿಗೆ ಬೇಕು ಈ ಕಂಪ್ನಿಗೆ ಬೇಕು ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ರೆ ಮುಂದಿನ ಅವ್ರ ಮಕ್ಕಳ ಭವಿಷ್ಯ ಏನಾಗುತ್ತೆ? ಇದನ್ನು ಸ್ವಲ್ಪ ತಡೆ ಹಿಡಬೇಕು, ಇದು ನಿಲ್ಲಿಸಬೇಕು, ಮುಕ್ತವಾಗಿ ಪೂರ್ತಿಯಾಗಿ ನಿಲ್ಲಿಸಬೇಕು ದೌರ್ಜನ್ಯ ಮಾಡಿ ಕಿತ್ಕೊಳ್ಳೋದು. ಅದೇ ರೀತಿಯಾಗಿ ಈಗ ನಮ್ಮ ಗೆಳೆಯರು ಹೇಳಿದ್ರು, ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ಕೆಲವು ಇಲಾಖೆಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ದುರುಪಯೋಗ ಅಂತ ಹೇಳ್ಬಿಟ್ಟು ತಾವೇ ಕಂಡಿದ್ದೀರಾ. ಈಗ SCP TSP ಎಲ್ಲಿ ಯಾವುದೋ ಒಂದು ರೋಡ್ ಬಂದಿರುತ್ತೆ, ಕಾಂಕ್ರೀಟ್ ರೋಡು. ಕಾಂಕ್ರೀಟ್ ರೋಡ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಪ್ಲಾನ್ ಅವ್ರ ಪ್ಲಾನ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು SCಗಂತಲೇ ಹಾಕ್ಬೇಕು ಆ ರೋಡ್ನ. ಅದು ಅಲ್ಲಿ ಒಂದು ಮನೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಮನೆ SC ಇದ್ರೆ ನಿಜವಾಗ್ಲೂ ಇರ್ತಕ್ಕಂಥ ಮನೆಗಳು ಬಿಟ್ಬಿಡ್ತಾರೆ. ಆ ಸೌಲಭ್ಯನ ತಾವು ಪಡ್ಕೊಳ್ಳೋಕ್ಕೋಸ್ಕರ ಒಂದು ಮನೆ SC ತೋರಿಸ್ಬಿಟ್ಟು, ಯಾವುದೇ ಉಪಜಾತಿ ಆಗಲಿ SC ತೋರಿಸ್ಬಿಟ್ಟು ಮಿಕ್ಕಿದೆಲ್ಲ ಜನರಲ್ ಕ್ಯಾಟಗರಿನೇ ಇರುತ್ತೆ ಮಧ್ಯದಲ್ಲಿ. ಆ ಲಾಸ್ಟಲ್ಲಿ ಒಂದು ಮನೆ ಇದ್ರೂ ಇರುತ್ತೆ, ಅದು ಇಲ್ಲೂ ಇಲ್ಲ. ಈಗ ಎಸ್ಟಿಮೇಟ್ ಮಾಡುವಾಗ ಇಲ್ಲಿ SC road SCಗೆ ಅಂತ ಹೇಳ್ಬಿಟ್ಟು ಆ ಒಂದು ಸುಮಾರು ಲಕ್ಷಾನುಗಟ್ಟಲೆ ಅಂತ ಒಂದು ಕೆಲಸಗಳನ್ನ ಮಾಡಿ ಕಾರ್ಯನಿರ್ವಹಿಸಿ SCಗೆ ಸಿಗ್ತಾ SCP TSP ಇಂದ ಸಿಗುವಂತ ಅನುಕೂಲನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಈಗ ಒಂದು ಬೇರೆ ಇಲಾಖೆನ ತಗೊಳ್ಳಿ, ಕೃಷಿ ಇಲಾಖೆ ತಗೊಳ್ಳಿ, ನಾನು ಕಂಡಿರುವ ಹಾಗೆ ಯಾರೋ ಒಬ್ರು ಟ್ರ್ಯಾಕ್ಟರ್ ತಂದಿರ್ತಾರೆ, ಒಂದು ರಿಸರ್ವೇಷನ್ನು ಮೀಸಲಾತಿನಲ್ಲಿ ಕೆಲವು ಸೌಲಭ್ಯಗಳು ಬಂದಿರುತ್ತೆ. ಒಂದು ಒಂಟಿ ನೇಗಿಲು ಅಥವಾ ಕಲ್ಟಿವೇಟ್ರು ಅಥವಾ ಬೇರೆ ರೋಟ್ರಿನೋ ಯಾವುದೋ ಒಂದು ಬಂದಿರುತ್ತೆ. ಆ ಒಂದು ಮೋಟ್ರು ಸ್ಪ್ರೇ ಪಂಪ್ ಮಾಡೋದು ಇಂಥದ್ದಂತ ಇವ್ರ ಹತ್ರ ಪಾಣಿಗಳು ಕೊಡಿಸ್ಕೊಳ್ತಾರೆ, ದಾಖಲೆಗಳ SC ಕೊಡಿಸ್ಕೊಳ್ತಾರೆ. ಬಟ್ ಅವ್ರ ಹತ್ರ ಯಾರು ಆ ಒಂದು ಸೌಲಭ್ಯ ಇರೋದಿಲ್ಲ, ಇನ್ನೊಬ್ರು ತಗೊಂಡು ಹೋಗ್ಬಿಟ್ಟಿರ್ತಾರೆ. ಇದನ್ನ ಅಧಿಕಾರಿಗಳು ಫಾಲೋ ಮಾಡ್ತಾ ಇಲ್ಲ. ಇದೇನಾಗುತ್ತಂದ್ರೆ ನಿಜವಾಗ್ಲೂ ಸೌಲಭ್ಯ ಯಾರೋ ಒಬ್ಬ ದಲಿತನಲ್ಲೇ ಅಂತ ಒಂದು ಇನ್ಸ್ಟ್ರೂಮೆಂಟ್ ಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನೆ, ಅನುಕೂಲ ಪಡ್ಕೋಬೇಕು, ಅವ್ರು ಬೇಕು ಅಂತ ಅಂತವ್ರಿಗೆ ಸೌಲಭ್ಯ ಸಿಗ್ತಾ ಇಲ್ಲ. ಇದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ, ಒಂದು SC ಇಂದ ಆ ಸೌಲಭ್ಯ ಪಡ್ಕೋಬೇಕಂದ್ರೆ ಒಂದು ರಾಜಕಾರಣಿ ಫೋನ್ ಮಾಡ್ತಾರೆ, ರಾಜಕಾರಣಿ ಒತ್ತಡ ಮಾಡ್ತಾರೆ, ಇಲ್ಲ ಇಂಥವ್ರಿಗೆ ಕೊಡು, ಇಂಥವ್ರಿಗೆ ಬೇಡ, ಇಂಥವ್ರಿಗೆ ಕೊಡು, ಯಾಕಂದ್ರೆ ಅವರಿಂದ ಅವ್ರಿಗೆ ಸಿಗುತ್ತಲ್ಲ. ನಿಜವಾದ ಫಲಾನುಭವಿಗೆ ಆ ಸೌಲಭ್ಯ ಸಿಗ್ತಾ ಇಲ್ಲ. ಇಂಥದ್ದೆಲ್ಲ ಸ್ವಲ್ಪ ಕಡಿವಾಣ ಹಾಕಿ ಯಾರು ಕೊಟ್ಟಿದಾರೋ, ಈಗ ಏನು ಅಫಿಷಿಯಲ್ ಇದ್ದಾರೆ ಇಶ್ಯೂ ಮಾಡಿರ್ತಕ್ಕಂಥವ್ರು, ಅವ್ರು ಫಾಲೋಅಪ್ ಮಾಡಲಿ. ಫಾಲೋಅಪ್ ಮಾಡಿಬಿಟ್ಟು ನಿಜವಾಗ್ಲೂ ತಗೊಂಡು ಹೋಗಿರ್ತಕ್ಕಂಥ ಫಲಾನುಭವಿನೇ ಅದರಲ್ಲಿ ಉಪಯೋಗ ಪಡ್ಕೊಳ್ತಾ ಇದ್ದಾನ ಅನ್ನೋದ್ರ ಬಗ್ಗೆ ಫಾಲೋಅಪ್ ಮಾಡಲಿ. ಅವಾಗ ಮಿಸ್ಗೈಡ್ ಆಗದೇನೆ ಸಿಗ್ಬೇಕಾಗಿರ್ತಕ್ಕಂಥ ಸೌಲಭ್ಯ ಯಾರಿಗೆ ಬಂದಿದೆಯೋ ಅವ್ರಿಗೆ ಸಿಗೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಈ ಥರನೇ ನಡ್ಕೊಂಡು ಹೋಗ್ತಾ ಇರುತ್ತೆ. 90% ಇವತ್ತು SC ಅಲ್ಲಿ ತಗೊಂಡಿರ್ತಕ್ಕಂಥ ಕೃಷಿ ಇಲಾಖೆಯಲ್ಲಿ.